ನನ್ನ ಹೆಸರು ಗಂಗಾ. ನಾನು ಒಬ್ಬರನ್ನು ತುಂಬ ಇಷ್ಟಪಟ್ಟು ಪ್ರೀತಿಸಿ ಮದುವೆಯಾದೆ. ಅವರೇ ಚಂದನ್. ಅವರು ಕೂಡ ನನ್ನನ್ನು ತುಂಬ ಇಷ್ಟಪಟ್ಟು ಪ್ರೀತಿಸುತ್ತಿದ್ದರು. ಈಗ ನಮ್ಮ ಮದುವೆಯಾಗಿ 4 ವರ್ಷ ಆಗಿದೆ. ಮದುವೆಯಾದ ಸ್ವಲ್ಪ ದಿನ ಎಲ್ಲವೂ ತುಂಬ ಚೆನ್ನಾಗಿ ನಡೆದುಕೊಂಡು ಹೋಗುತ್ತಿತ್ತು. ಆದರೆ 4 ವರ್ಷ ಆದರೂ ನಮಗೆ ಮಕ್ಕಳಾಗಲಿಲ್ಲ. ಅವರ ಮನೆಯಲ್ಲಿ ನನ್ನ ಅತ್ತೆ ನನಗೆ ಮೊಮ್ಮಕ್ಕಳು ಬೇಕು ಅಂತ ಪದೇ ಪದೇ ಹೇಳುತ್ತಿದ್ದರು. ನಾನು ಮತ್ತೆ ಚಂದನ್ ಡಾಕ್ಟರ್ ಹತ್ತಿರ ಹೋಗಿ ತುಂಬ ಸಲ ತೋರಿಸಿದರೂ ಏನೂ ಪ್ರಯೋಜನವಾಗಲಿಲ್ಲ. ಆಗ ಮನೆಯಲ್ಲಿ ಬೇರೆ ಬೇರೆ ಮಾತುಗಳನ್ನು ಕೇಳುವ ಸಂದರ್ಭ ಉಂಟಾಯಿತು. ಎಲ್ಲಿಯವರೆಗೆ ಎಂದರೆ ನನ್ನ ಅತ್ತೆ ಅವರ ಮಗನಿಗೆ ನನ್ನನ್ನು ಬಿಟ್ಟು ಬೇರೆ ಮದುವೆ ಆಗು ಅಂತ ಹೇಳುವವರೆಗೂ ನಮ್ಮ ಜೀವನ ಮಿತಿಮೀರಿ ಹೋಯಿತು. ಆದರೆ ಚಂದನ್ ಅವರ ಅಮ್ಮನ ಮಾತುಗಳನ್ನು ಕೇಳುತ್ತಿರಲಿಲ್ಲ. ನೋಡಮ್ಮ, ನಾನು ಅವಳನ್ನು ತುಂಬ ಇಷ್ಟಪಟ್ಟು ಪ್ರೀತಿಸಿ ಮದುವೆಯಾಗಿದ್ದೇನೆ. ನೀವು ಇನ್ನೊಂದು ಸಲ ನನಗೆ ಎರಡನೇ ಮದುವೆ ಬಗ್ಗೆ ಮಾತನಾಡಬೇಡಿ ಅಂತ ಅವರ ಅಮ್ಮನ ಜೊತೆ ಗಲಾಟೆ ಮಾಡ್ತಿದ್ರು. ಹೀಗೆ ಕೆಲವು ದಿನ ಕಳೆದ ಮೇಲೆ ಅಮ್ಮ ಮಗನ ಜಗಳ ತುಂಬ ಜೋರಾಗಿ ನಡೆಯತೊಡಗಿತು. ಆಗ ಚಂದನ್ ಯೋಚನೆ ಮಾಡಿ ನನ್ನನ್ನು ಕರೆದುಕೊಂಡು ಮನೆಯಿಂದ ಹೊರಗೆ ಬಂದು ಬೇರೆ ಮನೆ ಮಾಡಿದರು. ಅಲ್ಲಿ ನಮ್ಮ ಜೀವನ ತುಂಬ ಚೆನ್ನಾಗಿ ಸಾಗ್ತಾ ಇತ್ತು. ಚಂದನ್ ನನಗೆ ಏನು ಬೇಕು ಏನು ಬೇಡ ಅದೆಲ್ಲವನ್ನು ಅವನೇ ತಿಳಿದುಕೊಂಡು ನನ್ನನ್ನು ನೋಡಿಕೊಳ್ಳುತ್ತಿದ್ದ. ಯಾವುದರಲ್ಲೂ ಕಡಿಮೆ ಮಾಡಿರಲಿಲ್ಲ. ಅವರು ನನ್ನನ್ನು ತುಂಬ ಪ್ರೀತಿಸ್ತಿದ್ರು. ಮಕ್ಕಳಿಲ್ಲದ ಕೊರಗನ್ನು ನಾನು ನೆನೆದು ಕೆಲವು ಸಲ ಅಳುತ್ತಿದ್ದೆ. ಆಗ ಅವರು, ಇದರಲ್ಲಿ ನಿಂದೇನು ತಪ್ಪಿದೆ, ಯಾಕೆ ಅಳ್ತೀಯ? ನಮ್ಮಿಬ್ಬರಿಗೂ ಮಕ್ಕಳಾಗೋ ಭಾಗ್ಯ ಇದ್ದರೆ ಮುಂದೆ ಒಂದಿನ ಖಂಡಿತ ಆಗೇ ಆಗುತ್ತೆ. ಒಂದು ವೇಳೆ ಆಗಿಲ್ಲ ಅಂದರೆ ನಾವಿಬ್ಬರು ಇದೇ ರೀತಿ ಒಬ್ಬರನ್ನೊಬ್ಬರು ಪ್ರೀತಿಸ್ತಾ ಬದುಕೋಣ. ನಿನಗೆ ನಾನು, ನನಗೆ ನೀನು, ಇದಕ್ಕಿಂತ ಹೆಚ್ಚಾಗಿ ನಮ್ಮಿಬ್ಬರಿಗೆ ಇನ್ನೇನು ಬೇಡ ಅಂತ ನನಗೆ ಧೈರ್ಯ ತುಂಬಿ ತಬ್ಬಿಕೊಂಡು ಸಮಾಧಾನ ಮಾಡುತ್ತಿದ್ದರು. ಅವರ ಮಾತುಗಳನ್ನು ಕೇಳಿದಾಗ ತುಂಬ ಸಮಾಧಾನ ಆಗ್ತಿತ್ತು. ನಾನು ಮತ್ತೆ ಚಂದನ್ ಮನೆ ಬಿಟ್ಟು ಬಂದಾಗಿಂದ ನಮ್ಮ ಅತ್ತೆ ಮತ್ತೆ ಮಾವ ಅವರ ಸಂಪರ್ಕ ಸಂಪೂರ್ಣವಾಗಿ ಬಂದಾಗಿ ಹೋಯಿತು. ಚಂದನ್ ಮನೆ ಬಿಟ್ಟು ನನಗೋಸ್ಕರ ಬೇರೆ ಮನೆ ಮಾಡಿ ಹೊರಗಡೆ ಬಂದು ಸಂಸಾರ ಪ್ರಾರಂಭ ಮಾಡಿದ್ದಕ್ಕೆ ಅವರ ತಂದೆ ತಾಯಿ ಕೋಪಗೊಂಡು ಆಸ್ತಿಯನ್ನೆಲ್ಲ ಅವರ ಮಗಳಿಗೆ ಕೊಟ್ಟು ಬಿಟ್ಟರು. ಚಂದನ್ಗೆ ಒಳ್ಳೆ ಕೆಲಸ ಇದ್ದಿದ್ರಿಂದ ಸಂಪಾದನೆ ಚೆನ್ನಾಗೇ ಇತ್ತು. ಮತ್ತು ನಾನು ನನ್ನ ತಂದೆ ತಾಯಿಗೆ ಒಬ್ಬಳೇ ಮಗಳಾಗಿದ್ದರಿಂದ ಆಸ್ತಿ ಅಂತಸ್ತಿಗೆ ಯಾವುದೇ ಕೊರತೆ ಇರಲಿಲ್ಲ. ನನ್ನ ತಾಯಿ ನನ್ನ ಜೊತೆ ಫ್ರೆಂಡ್ ಥರ ಇರ್ತಿದ್ಲು. ಅವಳಿಗೆ ನಾನು ಎಲ್ಲ ವಿಷಯವನ್ನು ಹೇಳುತ್ತಿದ್ದೆ. ಚಂದನ್ ನನ್ನ ಪ್ರೀತಿಯಿಂದ ನೋಡಿಕೊಳ್ಳುತ್ತಿರುವುದು, ಅವರು ನನಗೋಸ್ಕರ ಮನೆ ಬಿಟ್ಟು ಬಂದು ಹೊರಗಡೆ ಮನೆ ಮಾಡಿದ್ದು, ಅವರ ಅಪ್ಪ ಅಮ್ಮನ ವಿರುದ್ಧ ನಿಂತು ನನ್ನ ಪರವಾಗಿ ಮಾತನಾಡಿದ್ದು, ನನಗೆ ಯಾವುದೇ ರೀತಿಯ ನೋವಾಗದಂತೆ ಯಾವುದೇ ಕೊರತೆ ಇಲ್ಲದಂತೆ ನನ್ನನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಿರುವುದು, ಇದೆಲ್ಲವನ್ನು ನಾನು ಅಮ್ಮನಿಗೆ ಪ್ರತಿದಿನ ಫೋನ್ ಮೂಲಕ ಹಂಚಿಕೊಳ್ಳುತ್ತಿದ್ದೆ. ಅವಳಿಗೂ ಕೂಡ ಇದನ್ನು ಕೇಳಿ ತುಂಬ ಖುಷಿಯಾಗ್ತಿತ್ತು. ನೀನು ಚೆನ್ನಾಗಿದ್ದರೆ ಅಷ್ಟೇ ಸಾಕು ಮಗಳೇ, ನಾವು ಇಲ್ಲಿ ನೆಮ್ಮದಿಯಾಗಿರುತ್ತೇವೆ. ಅಲ್ಲಿ ನಿನಗೆ ಏನಾದರೂ ಬೇಕು ಅಂದರೆ ನಮಗೆ ಫೋನ್ ಮಾಡು, ನಾವು ಬಂದು ನಿನ್ನ ಅಗತ್ಯತೆಗಳನ್ನು ಪೂರೈಸ್ತೀವಿ ಅಂತ ಅಮ್ಮ ಯಾವಾಗಲೂ ನನಗೆ ಧೈರ್ಯ ಹಾಗೂ ಭರವಸೆ ಮಾತುಗಳನ್ನು ಹೇಳ್ತಿದ್ಲು.
ಹೀಗಿರುವಾಗ ಒಂದು ದಿನ ನನ್ನ ಫ್ರೆಂಡ್ ಪಾರು ಸಿಕ್ಕಿದ್ಲು. ನಾನು ಅವಳು ಸಿಕ್ಕ ಖುಷಿಗೆ ಅವಳನ್ನು ಮನೆಗೆ ಕರೆದುಕೊಂಡು ಬಂದೆ. ಅವಳು ನನ್ನ ಬೆಸ್ಟ್ ಫ್ರೆಂಡ್ ಕೂಡ ಆಗಿದ್ಲು. ನಾವಿಬ್ಬರು ಒಟ್ಟಿಗೆ ವಿದ್ಯಾಭ್ಯಾಸನ ಮುಗಿಸಿದ್ವಿ. ಇಬ್ಬರು ಒಳ್ಳೆ ಕಡೆ ಕೆಲಸಕ್ಕೆ ಹೋಗಬೇಕು ಅಂತಲೂ ಮಾತಾಡ್ಕೊಂಡಿದ್ವಿ. ಈಗ ಅವಳು ಒಂದು ಒಳ್ಳೆ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾಳೆ. ನಾನು ಚಂದನ್ನ ಪ್ರೀತಿಯಲ್ಲಿ ಬಿದ್ದಿದ್ದರಿಂದ ನಾನು ಕೆಲಸಕ್ಕೆ ಹೋಗೋಕ್ಕಾಗಲಿಲ್ಲ. ಪಾರು ನಮ್ಮ ಮನೆನೆಲ್ಲ ನೋಡಿ ತುಂಬ ಇಷ್ಟಪಟ್ಲು. ಗಂಗಾ, ಮನೆನ ಎಷ್ಟು ಚೆನ್ನಾಗಿ ಇಟ್ಕೊಂಡಿದೀಯಾ ಗೊತ್ತಾ ಅಂತ ಹೇಳಿದ್ಲು. ಆಗ ಚಂದನ್ ಮನೆಗೆ ಬಂದರು. ನಾನು ಪಾರುನ ಚಂದನ್ಗೆ ಪರಿಚಯ ಮಾಡಿಕೊಟ್ಟೆ. ಅವಳು ಕೂಡ ಹಾಯ್ ಹೇಳಿದ್ಲು. ಮತ್ತೆ ನನ್ನ ಹತ್ರ ಅಡಿಗೆ ಮನೆಗೆ ಬಂದು, ನೀನು ತುಂಬ ಅದೃಷ್ಟವಂತೆ ಕಣೆ, ಯಾಕೆ ಇಷ್ಟೊಂದು ಹ್ಯಾಂಡ್ಸಮ್ ಹುಡುಗ ನಿನಗೆ ಸಿಕ್ಕಿದ್ದಾನೆ, ಅದು ಒಳ್ಳೆ ಕಂಪನಿಯಲ್ಲಿ ಕೆಲಸನೂ ಇದೆ, ಸೂಪರ್ ಕಣೆ. ಅವಳು ಹೇಳಿದ ಮಾತುಗಳನ್ನು ಕೇಳಿ ನನಗೆ ಖುಷಿಯಾಯಿತು. ಯಾಕಂದರೆ ಇದೊಂದೇ ವಿಷಯ ನನ್ನ ಜೀವನದಲ್ಲಿ ಖುಷಿ ಪಡುವುದಕ್ಕೆ ಇರೋದು. ಮಕ್ಕಳಿಲ್ಲ ಮರಿಯಿಲ್ಲ ಅಂತ ಹೇಳಿಕೊಂಡು ಸಂಕಟ ಪಡ್ತಿದ್ದೆ. ಸ್ವಲ್ಪ ಹೊತ್ತಿನ ನಂತರ ಚಂದನ್ ಮತ್ತು ಪಾರು ಇಬ್ಬರು ಎಷ್ಟೋ ವರ್ಷಗಳ ಸ್ನೇಹಿತರಂತೆ ಕ್ಲೋಸ್ ಆಗಿ ಮಾತಾಡ್ತಿದ್ರು. ನಾನು ಪಾರು ಹತ್ರ ಹೋಗಿ, ಏನೇ ನಾನು ನಿನಗೆ ಫ್ರೆಂಡಾ ಇಲ್ಲ ಅವರು ನಿನಗೆ ಫ್ರೆಂಡಾ, ನೀವಿಬ್ಬರು ಮಾತಾಡ್ತಾ ಮಾತಾಡ್ತಾ ನನ್ನನ್ನೇ ಮರ್ತ್ಬಿಟ್ಟಿದ್ದೀರಾ ಅಂತ ಹೇಳಿದಾಗ ಮೂರು ಜನ ಜೋರಾಗಿ ನಗುತ್ತಾ ಆ ದಿನಾನ ತುಂಬ ಖುಷಿಯಿಂದ ಕಳೆದ್ವಿ. ನಾನು ಮನೆಯಲ್ಲಿ ಕೂತು ಬೇಜಾರಾದಾಗೆಲ್ಲ ಹೊರಗಡೆ ಹೋಗಿ ಲೈಬ್ರರಿಯಲ್ಲಿ ಓದ್ಕೊಂಡು ಮತ್ತೆ ಏನಾದರೂ ತಿನ್ಕೊಂಡು ಬರೋ ಅಭ್ಯಾಸ ಮಾಡಿಕೊಂಡಿದ್ದೆ. ಒಂದಿನ ಹೀಗೆ ಹೊರಗಡೆ ಹೋಗಿ ಲೈಬ್ರರಿನಲ್ಲಿ ನನಗೆ ಇಷ್ಟ ಆದ ಕೆಲವೊಂದು kadambari ಬುಕ್ಗಳನ್ನು ತೆಗೆದುಕೊಂಡು ಅಲ್ಲೇ ಪಕ್ಕದಲ್ಲಿದ್ದ ಕಾಫಿ ಶಾಪ್ಗೆ ಹೋದೆ. ಒಳಗಡೆ ಹೋಗಿ ಇನ್ನೇನು ಚೇರ್ ಮೇಲೆ ಕೂತ್ಕೋಬೇಕು ಅಂತಿರುವಾಗ ಎದುರುಗಡೆ ಇದ್ದ ದೃಶ್ಯ ನೋಡಿ ಅವಕ್ಕಾಗಿ ನಿಂತು ಬಿಟ್ಟೆ. ಯಾಕಂದರೆ ಅಲ್ಲಿ ಪಾರು ಜೊತೆ ನನ್ನ ಗಂಡ ಚಂದನ್ ಕಾಫಿ ಕುಡಿಯುತ್ತಾ ಇಬ್ಬರು ಜೋರಾಗಿ ನಗುತ್ತಾ ಮಾತನಾಡುತ್ತಿರುವುದನ್ನು ನೋಡಿದೆ. ನಾನು ತಕ್ಷಣ ಅಲ್ಲಿಂದ ಹೊರಟು ಹೋದೆ. ಅವರಿಬ್ಬರು ನನ್ನನ್ನು ಗಮನಿಸಲಿಲ್ಲ. ಮನಸ್ಸಿಗೆ ಬೇಜಾರಾದರೂ ಸಮಾಧಾನ ಮಾಡಿಕೊಂಡೆ. ಅವರಿಬ್ಬರು ಕಾಫಿ ಕುಡಿಯುವುದನ್ನು ನೋಡಿ ನಾನು ತಪ್ಪು ತಿಳ್ಕೋಬಾರ್ದು ಅಂತ ನನ್ನ ಗಂಡ ಚಂದನ್ಗೆ ಕಾಲ್ ಮಾಡಿದೆ. ಚಂದನ್ ಎಲ್ಲಿದ್ದೀರಾ ಅಂತ ಕೇಳಿದೆ. ಅದಕ್ಕೆ ಅವರು ನಾನು ಆಫೀಸಿನಲ್ಲಿ ಇದ್ದೀನಿ ಅಂತ ಸುಳ್ಳು ಹೇಳಿದರು. ಆಗ ನನ್ನ ಮನಸ್ಸಿಗೆ ತುಂಬ ಬೇಜಾರಾಯಿತು, ಮನಸ್ಸು ಒಡೆದಂತಾಯಿತು. ತಕ್ಷಣ ಪಾರುಗೂ ಸಹ ಕಾಲ್ ಮಾಡಿದೆ. ಅವಳು ನಾನು ದೇವಸ್ಥಾನದಲ್ಲಿ ಇದ್ದೀನಿ ಕಣೆ, ಆಮೇಲೆ ಮಾಡ್ತೀನಿ ಅಂತ ಸುಳ್ಳು ಹೇಳಿ ಫೋನ್ ಇಟ್ಲು. ಆಗ ನನಗೆ ಖಾತ್ರಿ ಆಯಿತು. ನನ್ನ ಮನಸ್ಸಿನ ಮೂಲೆಯಲ್ಲಿದ್ದ ಸಣ್ಣ ಅನುಮಾನ ಚಿಗುರು ಹೊಡೆಯಿತು. ಜೊತೆಗೆ ಭಯ ಕೂಡ ಆಗುತ್ತಿತ್ತು. ಅವರಿಬ್ಬರ ಮನಸ್ಸಿನಲ್ಲಿ ಒಳ್ಳೆಯ ಉದ್ದೇಶ ಇದ್ದಿದ್ದರೆ ನನಗೇಕೆ ಅವರಿಬ್ಬರು ಸುಳ್ಳು ಹೇಳುತ್ತಾರೆ ಅಂತ ನನ್ನ ಮನಸ್ಸಿನಲ್ಲಿ ನಾನೇ ಅಂದುಕೊಂಡೆ. ನನ್ನ ಜೀವನದಲ್ಲಿ ಆಧಾರವಾಗಿರುವುದು ಅಂದರೆ ನನ್ನ ಗಂಡ ಮಾತ್ರ. ಈಗ ನಾನು ಏನು ಮಾಡಲಿ ಅನ್ನೋ ಕಳವಳ, ಆತಂಕ ನನ್ನ ಮನಸ್ಸಲ್ಲಿ ಶುರುವಾಯಿತು. ಈ ಪ್ರಕ್ರಿಯೆ ದಿನ ಕೂಡ ನಡೀತಾ ಹೋಯಿತು. ಚಂದನ್ ದಿನವೂ ಮನೆಗೆ ಲೇಟಾಗಿ ಬರುತ್ತಿದ್ರು. ನಾನು ಕೇಳಿದರೆ ಆಫೀಸ್ನಲ್ಲಿ ತುಂಬ ಕೆಲಸ ಅಂತ ಹೇಳ್ತಿದ್ರು.
ಒಂದಿನ ನಾನು ಚಂದನ್ ಆಫೀಸಿಗೆ ಫೋನ್ ಮಾಡಿ ವಿಚಾರಿಸಿದಾಗ ಅವರು ಆಫೀಸ್ನಲ್ಲಿ ಇಲ್ಲ ಮೇಡಮ್, ಅವರ ಹೆಂಡತಿಗೆ ಹುಷಾರಿಲ್ಲ ಅಂತ ಹೇಳಿ ಅವರು ರಜೆ ತಗೊಂಡು ಮನೆಗೆ ಹೋದರು ಅಂತ ಹೇಳಿದರು. ಅದೇ ಸಮಯದಲ್ಲಿ ಪಾರುಗೂ ಫೋನ್ ಮಾಡಿ ವಿಚಾರಿಸಿದಾಗ ಅವಳು ಏನಾದರೂ ಒಂದು ಸುಳ್ಳನ್ನು ಹೇಳುತ್ತಿದ್ಲು. ನಾನು ಯೋಚನೆ ಮಾಡಿ ಅವಳ ಮನೆಗೆ ಹೋಗಬೇಕು ಅಂತ ಒಂದಿನ ಅವಳ ಮನೆ ಹತ್ತಿರ ನನ್ನ ಇನ್ನೊಬ್ಬ ಗೆಳತಿ ಮಾನ್ಯಳನ್ನು ಜೊತೆಗೆ ಕರೆದುಕೊಂಡು ಹೋದೆ. ಅವಳ ಮನೆಯ ಹತ್ತಿರ ಹೋಗುತ್ತಿದ್ದಂತೆ ಎದುರಿಗೆ ಚಂದನ್ ಕಾರು ನಿಂತಿತ್ತು. ಅದನ್ನು ನೋಡಿ ನನಗೆ ಆಕಾಶವೇ ಕಳಚಿ ಬಿದ್ದಂತಾಯಿತು. ಮಾನ್ಯಾಗೆ ಇಲ್ಲಿಂದ ನಾವು ವಾಪಸ್ ಮನೆಗೆ ಹೋಗೋಣ ಅಂತ ಹೇಳಿದೆ. ಅದಕ್ಕೆ ಅವಳು, ಹೇ ಗಂಗಾ, ಇಲ್ಲಿವರೆಗೂ ಬಂದಿದ್ಯಾ, ಒಳಗಡೆ ಹೋಗಿ ಅವರನ್ನು ಮಾತಾಡಿಸ್ಕೊಂಡು ಹೋಗೋಣ, ಇವತ್ತು ಏನಾಗುತ್ತೋ ಹಾಗೆ ಬಿಡಲಿ ಅಂತ ನನಗೆ ಧೈರ್ಯ ತುಂಬಿ ಒಳಗಡೆ ಕರ್ಕೊಂಡು ಹೋದ್ಲು. ನಾನು ಅವಳ ಮಾತುಗಳನ್ನು ಕೇಳಿ ಸ್ವಲ್ಪ ಧೈರ್ಯ ತಂದುಕೊಂಡು ಅವರ ಮನೆ ಬಾಗಿಲ ಹತ್ತಿರ ಹೋದೆ. ಅಲ್ಲಿ ಚಂದನ್ ಮತ್ತೆ ಪಾರು ಜೋರಾಗಿ ನಗು ನಗುತ್ತಾ ಮಾತನಾಡುತ್ತಿರುವುದು ಕೇಳಿಸುತ್ತಿತ್ತು. ಅವಳು ಹೇಳುತ್ತಿದ್ದಳು, ನಾನು ಇಷ್ಟು ದಿನ ಮದುವೆ ಆಗದೇ ಇದ್ದಿದ್ದೇ ಒಳ್ಳೆಯದಾಯಿತು. ಯಾಕಂದರೆ ನನಗೆ ಮದುವೆ ಆಗೋಗಿದ್ರೆ ನೀವು ಸಿಗ್ತಾನೇ ಇರಲಿಲ್ಲ. ನೀವು ನನ್ನ ಉಸಿರು, ನೀವೇ ನನ್ನ ಪ್ರಪಂಚ ಅಂತ ಹೇಳ್ತಿದ್ಲು. ಆದರೆ ನನಗೆ ಒಂದೇ ಚಿಂತೆ ಇರೋದು, ಒಂದು ವೇಳೆ ನಮ್ಮಿಬ್ಬರ ವಿಷಯ ಗಂಗಾಗೆ ಗೊತ್ತಾದರೆ ಅವಳು ಸುಮ್ಮನೆ ಇರ್ತಾಳಾ? ಆಗ ಚಂದನ್, ಚಿಂತೆ ಮಾಡಬೇಡ, ಅವಳು ಸ್ವಲ್ಪ ಪೆದ್ದಿ, ಅವಳ ಹತ್ರ ಪ್ರೀತಿಯಿಂದ ಮಾತಾಡಿ ಅವಳು ಇಷ್ಟಪಡೋ ಅಂಥದ್ದನ್ನು ಕೊಡಿಸಿದ್ರೆ ಸತ್ಯನ ಸುಳ್ಳು ಅಂತ ಹೇಳಿದ್ರು ನಂಬಿಡ್ತಾಳೆ, ಅಷ್ಟು ದಡ್ಡಿ ಅವಳು. ಅದರಲ್ಲೂ ನನ್ನನ್ನಂತೂ ಹುಚ್ಚಿ ಥರ ಪ್ರೀತಿ ಮಾಡ್ತಾಳೆ. ನನಗೆ ಮಕ್ಕಳಾಗಿಲ್ಲ ಅಂದರೂ ನನ್ನ ಗಂಡ ನನ್ನ ಇಷ್ಟು ಪ್ರೀತಿ ಮಾಡ್ತಾನಲ್ಲ ಅಂತ ನನ್ನ ಹಿಂದೆ ಮುಂದೆ ಸುತ್ತುತ್ತಾ ನನ್ನ ಬೇಕು ಬೇಡ ಎಲ್ಲ ನೋಡ್ತಿರ್ತಾಳೆ. ಹಾಗಂತ ಅವಳು ಕೆಟ್ಟವಳು ಅಂತಲ್ಲ, ಅವಳು ಮನಸ್ಸಿನಿಂದ ತುಂಬ ಒಳ್ಳೆಯವಳು, ಮಗು ಥರ ಮನಸ್ಸು. ಆದರೆ ಮುಂದೆ ನನಗೂ ವಯಸ್ಸಾದಾಗ ಮಕ್ಕಳಿಲ್ಲ ಅಂದರೆ ನಾನು ಹೇಗೆ ಜೀವನ ಮಾಡೋದು? ನನ್ನ ಕಷ್ಟ ಸುಖವೆಲ್ಲ ಯಾರು ನೋಡ್ಕೋತಾರೆ? ಅದಕ್ಕೆ ಈಗ ನಿನ್ನ ಹತ್ತಿರ ಬಂದಿರೋದು. ನೀನು ನನಗೆ ಎರಡು ಮಕ್ಕಳನ್ನಾದರೂ ಎತ್ತು ಕೊಡಬೇಕು ಅಂತ ಇಬ್ಬರು ಖುಷಿ ಖುಷಿಯಾಗಿ ಮಾತಾಡ್ತಿದ್ದ. ಅವರ ಎಲ್ಲ ಮಾತುಗಳನ್ನು ಬಾಗಿಲಲ್ಲಿ ನಿಂತುಕೊಂಡು ನಾನು ಕೇಳಿಸಿಕೊಂಡೆ. ನನಗೆ ದುಃಖ ತಡೆಯಲಾಗಲಿಲ್ಲ. ಇವರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂತ ಬಾಗಿಲನ್ನು ಜೋರಾಗಿ ತಳ್ಳಿ ಒಳಗೆ ಹೋಗಿ ಚಂದನ್ ಮತ್ತು ಪಾರುಗೆ ಸರಿಯಾಗಿ ಕ್ಲಾಸ್ ತಗೊಂಡೆ. ನೀನು ನನ್ನ ಗಂಡ, ನಾನು ನಿನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದೆ, ನಿನ್ನನ್ನು ದೇವರು ಅಂತ ಮನಸ್ಸಿನಲ್ಲಿ ಪೂಜೆ ಮಾಡ್ತಿದ್ದೆ. ಆದರೆ ನೀನು ದೇವರಲ್ಲ, ನನ್ನ ಪಾಲಿನ ರಾಕ್ಷಸ ಆಗಿಬಿಟ್ಟಿದ್ದೀಯಾ ಅಂತ ಚಂದನ್ಗೆ ಬೈದಾಗ ಅವರು, ನಾನು ಗಂಡನಾಗಿ ನಿನಗೆ ಏನು ಕೊಡಬೇಕು ಅದೆಲ್ಲವನ್ನು ಕೊಟ್ಟಿದ್ದೇನೆ ಅಲ್ವಾ? ಅದರ ಬದಲಾಗಿ ನೀನು ನನಗೆ ಏನು ಕೊಟ್ಟಿದ್ದೀಯಾ? ಏನೂ ಕೊಟ್ಟಿಲ್ಲ. ನನಗೆ ಡಾಕ್ಟರ್ ಎಲ್ಲರೂ ತಿಳಿಸಿದ್ದಾರೆ, ನಿನ್ನ ಹೊಟ್ಟೆಯಲ್ಲಿ ಯಾವುದೇ ಕಾರಣಕ್ಕೂ ಒಂದು ಹುಳ ಕೂಡ ಹುಟ್ಟೋದಿಲ್ಲ ಅಂತ. ಅದಕ್ಕೆ ನಾನು ಪಾರುನ ಮದುವೆ ಆಗ್ತೀನಿ. ನೀನು ಜೀವನ ನಡೆಸುವುದಕ್ಕೆ ನಿನಗೆ ಎಷ್ಟು ಬೇಕೋ ಅಷ್ಟು ದುಡ್ಡನ್ನು ನಾನು ಕೊಡ್ತೇನೆ. ನೀನು ನನ್ನಿಂದ ದೂರ ಆಗಬೇಕು ಅಂದರೆ ನನಗೆ ಡೈವರ್ಸ್ ಕೊಡಬೇಕು. ಯಾಕಂದರೆ ನಾನು ಇನ್ಮುಂದೆ ನಿನ್ನ ಜೊತೆ ಜೀವನ ಮಾಡೋಕ್ಕಾಗಲ್ಲ. ನಾನು ಪಾರು ಜೊತೆ ಜೀವನ ಪರ್ಯಂತ ಜೊತೆ ಆಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ.
ನಾವಿಬ್ಬರೂ ಇನ್ಮುಂದೆ ಹೊಸ ಜೀವನ ಕಟ್ಕೊಂಡು ಮಕ್ಕಳನ್ನು ಮಾಡ್ಕೋಬೇಕು ಅಂತ ಇದ್ದೀವಿ. ನನಗೆ ಅವಳೇ ಸರಿಯಾಗಿರೋ ಜೋಡಿ. ನಿಂತರ ಅಳುಮುಂಜಿ ಅಲ್ಲ ಅವಳು. ನಿನ್ನಿಂದ ನಾನು ನನ್ನ ತಂದೆ ತಾಯಿನೂ ಕೂಡ ದೂರ ಮಾಡ್ಕೊಂಡಿದ್ದೀನಿ. ಇವಳನ್ನು ಮದುವೆಯಾಗಿ ಒಂದೆರಡು ಮಕ್ಕಳಾದರೆ ತಂದೆ ತಾಯಿ ಸಿಗ್ತಾರೆ, ಆಗ ನನ್ನ ಜೀವನ ಇನ್ನೂ ಚೆನ್ನಾಗಿರುತ್ತೆ ಅಂತ ಕಿರುಚುತ್ತಾ ಚಂದನ್ ಜೋರಾಗಿ ಹೇಳಿದ. ಈ ಮಾತುಗಳನ್ನು ಕೇಳಿಸಿಕೊಂಡ ನನಗೆ ಭೂಮಿ ಈ ಕ್ಷಣವೇ ಕುಸಿಯಬಾರದೆ ಅನಿಸತೊಡಗಿತು. ನಾನು ಚಂದನ್ ಬಾಯಿಂದ ಈ ರೀತಿ ಮಾತುಗಳನ್ನು ಕೇಳ್ತೀನಿ ಅಂತ ಕನಸಿನಲ್ಲಿಯೂ ಸಹ ಊಹೆ ಮಾಡಿರಲಿಲ್ಲ. ಇಷ್ಟು ಮಾತನ್ನು ಕೇಳಿದ ನಾನು ಅಲ್ಲಿ ಒಂದು ಕ್ಷಣವೂ ನಿಲ್ಲದೆ ಅಳುತ್ತಾ ಹೊರಗಡೆ ಓಡಿ ಬಂದೆ. ನಾನು ನನ್ನ ಗಂಡನಿಗೆ ಹೆಂಡತಿಯಲ್ಲ, ಮಕ್ಕಳಿದ್ದರೆ ಮಾತ್ರ ನಾನು ಅವರಿಗೆ ಹೆಂಡತಿ ಅಂತ ಯೋಚನೆ ಮಾಡುತ್ತಾ ಎಷ್ಟೇ ಪ್ರೀತಿ ತೋರಿಸಿದರೂ ನನ್ನ ಪ್ರೀತಿ ಅವರಿಗೆ ಸಾಕಾಗಲಿಲ್ಲ. ನಾನು ಇನ್ನು ಈ ಮನೆಯಲ್ಲಿದ್ದು ಏನು ಮಾಡಲಿ ಅಂತ ನನ್ನ ತಾಯಿ ಮನೆಗೆ ಹೊರಟು ಹೋದೆ. ಅಲ್ಲಿ ನನ್ನ ಅಪ್ಪ ಅಮ್ಮ ನನ್ನನ್ನು ನೋಡಿ ಕಣ್ಣೀರು ಹಾಕ್ತಾರೆ. ಆದರೆ ನನಗೆ ಯಾವುದೇ ರೀತಿಯ ನೋವು ಅಲ್ಲಿ ಆಗಬಾರದು ಎಂದು ಚೆನ್ನಾಗಿ ನೋಡಿಕೊಳ್ಳುತ್ತಿರ್ತಾರೆ. ಇಲ್ಲಿಗೆ ನನ್ನ ಜೀವನ ಮುಗಿದು ಹೋಯಿತು ಅಂತ ನಾನು ತುಂಬ ದುಃಖದಲ್ಲಿ ಅಳುತ್ತಾ ಯೋಚನೆ ಮಾಡುತ್ತಾ ಕುಳಿತಿದ್ದೆ. ಆಗ ಅಲ್ಲಿಗೆ ನಮ್ಮ ಮನೆಯ ಕೆಲಸದವಳು ಬಂದಳು. ಅಮ್ಮ, ನೀವು ತುಂಬ ಒಳ್ಳೆಯವರು. ಇವತ್ತಿನ ನಿಮ್ಮ ಈ ಪರಿಸ್ಥಿತಿಗೆ ನಿನ್ನ ತಾಯಿಯೇ ಕಾರಣ. ನಿನ್ನ ತಾಯಿ ನಿನ್ನ ಪಾಲಿನ ರಾಕ್ಷಸಿ. ನಿನ್ನ ಬದುಕನ್ನು ಹಾಳು ಮಾಡಿದ್ದು ಅವಳೇ. ಅವಳನ್ನು ನೀನು ಎಂದಿಗೂ ನಂಬಬೇಡ. ನಿನ್ನನ್ನು ನೋಡಿದರೆ ನನಗೆ ಅಯ್ಯೋ ಅನಿಸುತ್ತೆ, ಇಂಥ ಒಳ್ಳೆಯ ಮಗಳಿಗೆ ಈ ರೀತಿ ಆಯ್ತಲ್ಲ ಅಂತ. ಜೊತೆಗೆ ಇಂಥ ತಾಯಿ ಸಿಕ್ಕಿದ್ದು ನಿನಗೆ ದೊಡ್ಡ ಅನ್ಯಾಯವೇ ಅಂತ ಅವಳು ಹೇಳುತ್ತಿದ್ದಳು.
ಏನು ಅಂತ ಮಾತಾಡ್ತಿದ್ದೀಯಾ? ಮೈ ಮೇಲೆ ಪ್ರಜ್ಞೆ ಇದೆಯಾ ನಿನಗೆ? ನನ್ನ ತಾಯಿ ಬಗ್ಗೆ ಇಷ್ಟು ಕೆಟ್ಟದಾಗಿ ಮಾತಾಡೋಕೆ ನಿನಗೆ ಎಷ್ಟು ಧೈರ್ಯ ಅಂತ ನಾನು ಅವಳಿಗೆ ಬೈದು ಕಳಿಸಿದೆ. ನಿನ್ನ ಕೆಲಸ ಏನಿದೆಯೋ ಅದನ್ನು ಮಾತ್ರ ನೀನು ನೋಡಿಕೊ ಎಂದು ಹೇಳುತ್ತಿರುವಾಗ ಅಮ್ಮ ಅವಳನ್ನು ಕರೆದರು. ಅದಾದ ಮೇಲೆ ಅವಳು ನನಗೆ ಏನನ್ನೋ ಹೇಳಲು ಪ್ರಯತ್ನಿಸುತ್ತಿದ್ದಳು. ಆಗ ಅಮ್ಮ ಯಾವುದಾದರೂ ಕೆಲಸ ಹೇಳಿ ಅವಳನ್ನು ಕರೆದುಕೊಂಡು ಹೋಗುತ್ತಾರೆ. ಸ್ವಲ್ಪ ದಿನ ಇದು ಹೀಗೆ ನಡೆಯಿತು. ಇತ್ತೀಚೆಗೆ ಅವಳನ್ನು ನನ್ನ ಹತ್ತಿರ ಬರಲು ಸಹ ಬಿಡುತ್ತಿರಲಿಲ್ಲ. ನನಗೆ ಇಲ್ಲಿ ಏನು ಆಗ್ತಿದೆ ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ಅವಳು ಯಾಕೆ ಅಮ್ಮನ ಬಗ್ಗೆ ಈ ರೀತಿ ಹೇಳಿದ್ಲು? ಅವಳು ಏನನ್ನು ನನ್ನ ಹತ್ತಿರ ಹೇಳಬೇಕು ಅಂತ ಇದ್ದಾಳೆ? ಅಯ್ಯೋ ದೇವ್ರೇ, ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ವಲ್ಲ. ನನ್ನ ಗಂಡನೇ ಅಷ್ಟು ದೊಡ್ಡ ನೋವು ಕೊಟ್ಟಿರುವಾಗ ನನಗೆ ಇವಳ ಮಾತಿನ ಬಗ್ಗೆ ಅಷ್ಟೊಂದು ಗಮನವಿರಲಿಲ್ಲ. ನನ್ನ ಗಂಡನ ವಿಷಯದಲ್ಲಿ ಹೆಚ್ಚು ಚಿಂತೆಗೊಳಗಾಗಿದ್ದೆ. ಈ ದುಃಖವನ್ನು ದೂರ ಮಾಡಿಕೊಳ್ಳಲು ದೇವಸ್ಥಾನಗಳಿಗೆ ಹೋಗುತ್ತಿದ್ದೆ. ಮನೆಯಲ್ಲಿ ದೇವರ ಧ್ಯಾನ ಮಾಡುತ್ತಿದ್ದೆ. ನಾನು ನನ್ನ ತವರು ಮನೆಗೆ ಬಂದ ಮೇಲೆ ಒಂದು ಬಾರಿಯೂ ಕೂಡ ನನಗೆ ಚಂದನ್ ಫೋನ್ ಮಾಡಲಿಲ್ಲ. ನಾನು ಹೇಗಿದ್ದೇನೆ ಅಂತ ವಿಚಾರಿಸಲಿಲ್ಲ. ಹಾಗಿದ್ರೆ ಜೀವನದಲ್ಲಿ ಮಕ್ಕಳೇ ಬದುಕಿನ ಆಧಾರನ? ಇಷ್ಟು ದಿನ ಚಂದನ್ ನನ್ನ ಪ್ರೀತಿಸಿ ಸಂಸಾರ ಮಾಡಿದ್ದು ಲೆಕ್ಕಕ್ಕಿಲ್ವಾ ಅಂತ ಅಂದುಕೊಂಡು ಅಳುತ್ತಿದ್ದೆ.
ಅಮ್ಮ ನನ್ನನ್ನು ನೋಡಿ ಅವಳು ಕೂಡ ನನ್ನ ವಿಷಯವಾಗಿ ಅಳುತ್ತಾ ತುಂಬ ಸಂಕಟ ಪಡುತ್ತಿದ್ಲು. ನನ್ನಿಂದ ಇವರೆಲ್ಲರೂ ಎಷ್ಟು ನೋವು ತಿಂತಿದ್ದಾರೆ ಎಂಬ ವಿಷಯ ಕೂಡ ನನಗೆ ಕಾಡುತ್ತಿತ್ತು.
ಅಮ್ಮ ತಬ್ಬಿಕೊಂಡು, ನನ್ನನ್ನು ಕ್ಷಮಿಸಿಬಿಡು ಮಗಳೇ, ನಿನ್ನ ಜೀವನ ನಾನು ಸರಿ ಮಾಡಲಿಕ್ಕಾಗಲಿಲ್ಲ. ಒಂದೊಂದು ಸಲ ಹೆತ್ತವರಾಗಿ ನಾವೇ ಸರಿ ಇಲ್ಲವೇನೋ ಅಂತ ಅನಿಸುತ್ತದೆ. ನಾವುಗಳು ಸರಿ ಇದ್ದಿದ್ರೆ ನಿನಗೆ ಇಂದು ಒಂದು ಉತ್ತಮವಾದ ಬದುಕು ಸಿಗುತ್ತಿತ್ತು. ನೀನು ಈ ರೀತಿ ಯೋಚಿಸುತ್ತಾ ಅಳುತ್ತಾ ಕೂರಬೇಡ. ನನ್ನ ಜೊತೆ ಬಾ, ಡಾಕ್ಟರ್ ಹತ್ತಿರ ಹೋಗೋಣ. ಅವರ ಬಳಿ ನಿನ್ನ ಸಮಸ್ಯೆ ಏನಿದೆ ಅಂತ ತಿಳಿಸೋಣ. ಇಲ್ಲಮ್ಮ, ನಾನೀಗಲೇ ತುಂಬ ಪರೀಕ್ಷೆಗಳನ್ನು ಮಾಡಿಸಿದ್ದೀನಿ. ಡಾಕ್ಟರ್ ನನಗೆ ಮಕ್ಕಳಾಗೋದಿಲ್ಲ ಅಂತ ಹೇಳಿದ್ದಾರೆ. ಈಗ ನಾವು ಹೋಗಿ ಏನು ಪ್ರಯೋಜನವಿಲ್ಲ ಎಂದೆ. ಮರುದಿನ ಬೆಳಗ್ಗೆ ಅಮ್ಮ ಇದ್ದಕ್ಕಿದ್ದಂತೆ ನಡುಕೋಣೆಯಲ್ಲಿ ಹೊಟ್ಟೆ ಹಿಡಿದುಕೊಂಡು ಅಂಗಾತ ಬಿದ್ದು ಬಿಟ್ಟಳು. ನಾನು ಜೋರಾಗಿ ಅಮ್ಮ ಎಂದು ಕಿರುಚುತ್ತಾ ಅವಳ ಬಳಿ ಓಡಿದೆ. ಅಮ್ಮ, ಏನಾಯ್ತಮ್ಮ ಎಂದು ಭಯದಿಂದಲೇ ಕೇಳಿದೆ. ತಕ್ಷಣ ಅಪ್ಪ ಮತ್ತೆ ನಾನು ಅಮ್ಮನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದೆವು. ಡಾಕ್ಟರ್ ಅವರ ಪರಿಸ್ಥಿತಿಯನ್ನು ನೋಡಿ ಅವರಿಗೆ ತಕ್ಷಣ ಆಪರೇಷನ್ ಮಾಡಬೇಕು ಎಂದು ನಮ್ಮ ಸೈನ್ ಮಾಡಿಸಿಕೊಂಡು ಅಮ್ಮನನ್ನು ಆಪರೇಷನ್ಗೆ ಕರೆದುಕೊಂಡು ಹೋದರು. ಆಪರೇಷನ್ಗೆ ಕಟ್ಟಬೇಕಾದ ದುಡ್ಡನ್ನು ತರಲು ನಾನು ಮನೆಗೆ ಹೋದೆ. ಬೀರುವನ್ನು ತೆಗೆದು ದುಡ್ಡು ತೆಗೆದುಕೊಳ್ಳುತ್ತಿರುವಾಗ ಅದರ ಕೆಳಗೆ ನನಗೆ ಒಂದು ಪತ್ರ ಸಿಕ್ಕಿತು. ಪತ್ರದಲ್ಲಿ ಏನಿದೆ ಎಂದು ಓಪನ್ ಮಾಡಿ ನೋಡಿದಾಗ ಬರಸಿಡಿಲು ಬಡಿದಂತೆ ಆಯಿತು. ಆ ಪತ್ರದಲ್ಲಿ, ನಾನು ಈ ಮನೆಗೆ ಸೊಸೆಯಾಗಿ ಬಂದಾಗ ನನ್ನ ಗಂಡನಿಗೆ ಒಂದು ಮಗು ಇತ್ತು. ಅವರ ಮೊದಲನೇ ಪತ್ನಿ ಹೆರಿಗೆ ಸಮಯದಲ್ಲಿ ತೀರಿಕೊಂಡಿದ್ದರು. ನನಗೆ ಚಿಕ್ಕ ಮಕ್ಕಳು ಎಂದರೆ ತುಂಬ ಇಷ್ಟ. ನಾನು ಆ ಮಗುವನ್ನು ಚೆನ್ನಾಗಿ ನೋಡಿಕೊಂಡೆ, ಪ್ರೀತಿಯಿಂದ ಸಾಕಿದೆ. ಆದರೆ ನಮಗೆ ಮದುವೆಯಾಗಿ 7-8 ವರ್ಷ ಕಳೆದರೂ ಮಕ್ಕಳಾಗಲೇ ಇಲ್ಲ. ನಾನು ನನಗೆ ಮಕ್ಕಳು ಆಗಲ್ಲ ಎಂದು ತಿಳಿದು ಗಂಗಾಳನ್ನೇ ನನ್ನ ಮಗಳಾಗಿ ಸಾಕಿದೆ. ಅವಳು ವಯಸ್ಸಿಗೆ ಬಂದು ಋತುಮತಿಯಾದಾಗ ಮನೆಯಲ್ಲಿ ಹೊಸಿಗೆ ಕಾರ್ಯಕ್ರಮ ಇಟ್ಟುಕೊಂಡಿದ್ದೆವು. ಆ ಸಂದರ್ಭದಲ್ಲಿ ನೆಂಟರಿಷ್ಟರು, ಸ್ನೇಹಿತರು ಎಲ್ಲರೂ ಬಂದಿದ್ದರು. ನಂತರ ಎಲ್ಲರೂ ಒಬ್ಬೊಬ್ಬರೇ ಊಟ ಮಾಡಿ ಹೊರಡುತ್ತಿದ್ದರು. ಆ ಸಂದರ್ಭದಲ್ಲಿ ನನ್ನ ಗಂಡನ ಸ್ನೇಹಿತನ ಹೆಂಡತಿ ನನ್ನ ಬಳಿ ಬಂದು, ನಿಮ್ಮನ್ನು ನೋಡಿ ತುಂಬ ಸಂತೋಷ ಆಯಿತು ಅಂತ ಹೇಳುತ್ತಾ, ನೀವು ಮಕ್ಕಳು ಬೇಡ ಅಂತ ಔಷಧಿ ತೆಗೆದುಕೊಂಡು ನಿಮ್ಮ ಸವತಿ ಮಗಳನ್ನೇ ಸ್ವಂತ ಮಗಳನ್ನಾಗಿ ನೋಡಿಕೊಂಡಿದ್ದೀರಿ, ನಿಮ್ಮನ್ನ ದೇವರು ಚೆನ್ನಾಗಿಟ್ಟಿರಲಿ ಅಂತ ಆಶೀರ್ವಾದ ಮಾಡಿ ಹೋಗುತ್ತಿದ್ದಳು. ನನಗೆ ಆಶ್ಚರ್ಯವಾಯಿತು. ನಾನು ಮಕ್ಕಳು ಬೇಡ ಅಂತ ಯಾವ ಔಷಧಿಯನ್ನು ತೆಗೆದುಕೊಂಡಿಲ್ಲ, ಇವಳೇಕೆ ಹೀಗೆ ಹೇಳುತ್ತಿದ್ದಾಳೆ ಎಂದು ನಾನು ಅವಳ ಹಿಂದೆ ಹೋಗಿ ಅವಳನ್ನು ಕೇಳಿದೆ. ನಾನು ಮಕ್ಕಳಾಗದ ಹಾಗೆ ಔಷಧಿ ತೆಗೆದುಕೊಳ್ಳುತ್ತಿದ್ದೇನೆ ಎಂದು ನಿಮಗೆ ಯಾರು ಹೇಳಿದರು ಎಂದು ಕೇಳಿದಾಗ ಅವಳು, ನಿಮ್ಮ ಗಂಡನಿಗೆ ಔಷಧಿಯನ್ನು ಕೊಡುತ್ತಿದ್ದೆ ನನ್ನ ಗಂಡ, ಅವರೇ ನನಗೆ ಈ ವಿಷಯವನ್ನು ಹೇಳಿದ್ದು ಎಂದು ಹೇಳುತ್ತಿದ್ದಾಗ ಅವಳ ಗಂಡನು ಕೂಡ ಅಲ್ಲಿಗೆ ಬಂದ. ನಾನು ಅವರಲ್ಲಿ ಕೇಳಿದೆ, ಅಣ್ಣ, ನನ್ನ ಗಂಡನಿಗೆ ಔಷಧಿ ಕೊಡುವ ವಿಷಯ ನೀವು ನನಗೆ ಏಕೆ ಹೇಳಲಿಲ್ಲ? ಆಗ ಅವರು, ಅದು ನಿನ್ನ ಗಂಡ ನಿನಗೆ ಮಗುವಾದರೆ ಗಂಗಾಳನ್ನು ಚೆನ್ನಾಗಿ ನೋಡಿಕೊಳ್ಳುವುದಿಲ್ಲ ಎಂದು ಈ ವಿಷಯವನ್ನು ನಿಮ್ಮಿಂದ ಮುಚ್ಚಿಟ್ಟಿದ್ದರು ಎಂದಾಗ ನನ್ನ ಎದೆ ಹೊಡೆದು ಹೋಯಿತು. ನನ್ನ ಗಂಡ ಇಷ್ಟೊಂದು ದೊಡ್ಡ ಮೋಸ ಮಾಡಿದನ ನನಗೆ ಎಂದು ಕೋಪ ಬಂತು. ಇದನ್ನು ಕೇಳಿದ ನಂತರ ನಾನು ಗಂಗಾಳಿಂದಲೇ ಇಷ್ಟೆಲ್ಲ ಆಗಿದ್ದು ಎಂದು ಗಂಗಾಳನ್ನು ಮನಸ್ಸಿನಿಂದಲೇ ದ್ವೇಷ ಮಾಡಲು ಶುರು ಮಾಡಿದೆ. ಅದು ಅವಳಿಗೆ ಗೊತ್ತಾಗದ ಹಾಗೆ ಅವಳನ್ನು ಯಾವುದಾದರೂ ಕುಡುಕನಿಗೋ ಅಥವಾ ಬಡ ಕುಟುಂಬಕ್ಕೋ ಸೇರಿಸಬೇಕು ಎಂದು ಗಂಡು ಹುಡುಕುತ್ತಿರುವಾಗ ಚಂದನ್ ಇದ್ದಕ್ಕಿದ್ದಂತೆ ಒಂದು ದಿನ ನಮ್ಮ ಮನೆಗೆ ಬಂದು ಎಲ್ಲರ ಮುಂದೆ ನಾನು ಗಂಗಾಳನ್ನು ಪ್ರೀತಿಸುತ್ತಿದ್ದೇನೆ ಎಂದು ಮದುವೆಗೆ ಒಪ್ಪಿಸಿದನು.
ಆಗ ವಿಧಿ ಇಲ್ಲದೆ ಆ ಮದುವೆಯನ್ನು ಮಾಡಿಕೊಡಬೇಕಾಯಿತು. ಅಂದಿನಿಂದ ನಾನು ಅವಳಿಗೆ ನನಗೆ ಕೊಡುತ್ತಿದ್ದ ಮಕ್ಕಳಾಗದ ಔಷಧಿಯನ್ನು ತರಿಸಿಕೊಂಡು ಗಂಗಾಳಿಗೆ ಊಟದಲ್ಲಿ ಅವಳಿಗೆ ತಿಳಿಯದ ಹಾಗೆ ನಾನೇ ಹಾಕುತ್ತಿದ್ದೆ. ಇದನ್ನು ಒಂದು ದಿನ ನಮ್ಮ ಮನೆ ಕೆಲಸದವಳು ನೋಡಿಬಿಟ್ಟಳು. ಅವಳು ನನಗೆ ಬುದ್ಧಿ ಹೇಳಲು ಬಂದಳು. ಆಗ ನಾನು ಅವಳ ಮನೆಯ ಪರಿಸ್ಥಿತಿಯ ಬಗ್ಗೆ ತಿಳಿದು ಅವಳನ್ನು ಹೆದರಿಸಿ ಅವಳಿಗೆ ದುಡ್ಡು ಕೊಟ್ಟು ಹೇಗೋ ಬಾಯಿ ಮುಚ್ಚಿಸಿದೆ. ಮದುವೆ ನಂತರ ಗಂಗಾ ಗಂಡನ ಮನೆಗೆ ಹೋದಳು. ನಾನು ಗಂಗಾಳನ್ನು ನೋಡುವ ನೆಪದಲ್ಲಿ ವಾರಕ್ಕೊಮ್ಮೆ 15 ದಿನಕ್ಕೊಮ್ಮೆ ಗಂಗಾ ಮನೆಗೆ ಹೋಗಿ ಅವಳಿಗೆ ನಾನೇ ನನ್ನ ಕೈಯಾರೆ ಊಟ ತಿನ್ನಿಸುತ್ತಿದ್ದೆ. ಇದನ್ನು ನೋಡಿ ಅವಳು ಅಮ್ಮನಿಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಅಂತ ಅಂದುಕೊಳ್ಳುತ್ತಿದ್ದಳು. ನಂತರ ಗಂಗಾಳಿಗೆ ಮಕ್ಕಳಾಗಲ್ಲ ಎಂದು ಗೊತ್ತಾಯಿತು. ಆಗ ಅವರ ಅತ್ತೆ ಅವಳ ಜೊತೆ ಜಗಳ ಮಾಡುವುದನ್ನು ನೋಡಿ ನಾನು ಸಂತೋಷಪಡುತ್ತಿದ್ದೆ. ಆದರೆ ಅಷ್ಟರೊಳಗೆ ಚಂದನ್ ಅವಳನ್ನು ಬೇರೆ ಮನೆ ಮಾಡಿಕೊಂಡು ಕರೆದುಕೊಂಡು ಹೋದ. ಅವನು ಅವಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಅದನ್ನು ನನಗೆ ಸಹಿಸಲಾಗಲಿಲ್ಲ. ಚಂದನ್ ಒಂದಿನ ನಮ್ಮ ಮನೆಗೆ ಬಂದಾಗ ಹೀಗೆ ಮಕ್ಕಳಾಗದ ವಿಷಯ ಮಾತಾಡುತ್ತಾ ನಾನು ಅವನಿಗೆ ಗಂಗಾಳ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಹೇಳಿದೆ. ಅವಳಿಗೆ ಮದುವೆಗೆ ಮುಂಚೆ ತುಂಬ ಸಂಬಂಧಗಳಿದ್ದವು. ಅವಳು ತುಂಬ ಸಲ ಅಬಾರ್ಷನ್ ಮಾತ್ರೆ ತೆಗೆದುಕೊಂಡಿದ್ದಳು. ನೀವು ಮದುವೆಯಾದ ಹೊಸದರಲ್ಲೂ ಅವಳು ಈ ಮಾತ್ರೆಗಳನ್ನು ತೆಗೆದುಕೊಳ್ಳುತ್ತಿದ್ದಳು ಎಂದು ನಾನು ನನ್ನ ಬಳಿ ಇದ್ದ ಮಕ್ಕಳಾಗದ ಔಷಧಿಯ ಶೀಟನ್ನು ತೋರಿಸಿ ಅವನ ಮನಸ್ಸಿನಲ್ಲಿ ಅವಳ ಬಗ್ಗೆ ದ್ವೇಷ ಹುಟ್ಟುವಂತೆ ಮಾಡಿದೆ. ಇದನ್ನು ಕೇಳಿದ ನಂತರ ಚಂದನ್ ಅವಳನ್ನು ದೂರ ಕಳಿಸಲು ಯೋಚನೆ ಮಾಡುತ್ತಾ ಅವಳನ್ನು ನನ್ನಿಂದ ದೂರ ಕಳಿಸುವುದು ಕಷ್ಟ ಎಂದುಕೊಂಡು ಗಂಗಾಳ ಸ್ನೇಹಿತೆ ಪಾರುವಿನ ಸಹಾಯವನ್ನು ತೆಗೆದುಕೊಂಡು ಗಂಗಾಳನ್ನು ಓಡಿಸಿದ. ಚಂದನ್ ಪಾರುನ ಎಂದು ಪ್ರೀತಿಸಲಿಲ್ಲ. ಅವನು ಗಂಗಾಳಿಗಾಗಿ ಪಾರು ಜೊತೆ ಸೇರಿ ಈ ನಾಟಕ ಮಾಡಿದ. ಕೊನೆಗೆ ಅವಳು ಮನೆಯಿಂದ ಹೊರಬಂದಳು. ಚಂದನ್ನಿಂದ ದೂರಾಗಿ ನಮ್ಮ ಮನೆಗೆ ಬಂದಳು. ಇದನ್ನೆಲ್ಲ ನೋಡಿ ನನಗೆ ಮೊದಮೊದಲು ತುಂಬ ಖುಷಿಯಾಯಿತು. ನನ್ನ ಮನಸ್ಸಿನಲ್ಲಿದ್ದ ಹಾಗೆ ಗೆದ್ದಿತು ಅಂತ ನಾನು ತುಂಬ ಖುಷಿಪಟ್ಟೆ. ಆದರೆ ದಿನ ಕಳೆದಂತೆ ಅವಳು ನರಳುತ್ತಿದ್ದನ್ನು ನೋಡಿ ನನಗೆ ತುಂಬ ಸಂಕಟವಾಗುತ್ತಿತ್ತು. ಎಷ್ಟೇ ಆದರೂ ನಾನು ಎತ್ತಿ ಆಡಿಸಿದ ಮಗು, ನನ್ನ ಮಡಿಲಲ್ಲೇ ಮಲಗಿ ಬೆಳೆದವಳು. ಈಗ ಇದು ಅನಾಥವಾಗಿ ದಿನ ದುಃಖ ಪಡುವುದನ್ನು ನೋಡಿ ನಾನು ಮನಸ್ಸಿನಲ್ಲಿಯೇ ಅಳುತ್ತಿದ್ದೆ. ಅವಳ ತಂದೆ ಮಾಡಿದ ತಪ್ಪಿಗೆ ನಾನು ಅವಳಿಗೆ ಶಿಕ್ಷೆ ಕೊಡಬಾರದು ಎಂದು ತಿಳಿದು ಇವೆಲ್ಲವೂ ನಾನು ಅವಳ ತಂದೆ ಮೇಲಿನ ದ್ವೇಷಕ್ಕೆ ಮಾಡಿದ ತಪ್ಪು ಎಂದು ಈ ಎಲ್ಲ ಸತ್ಯವನ್ನು ಚಂದನ್ ಬಳಿ ಹೇಳಬೇಕು, ಅವಳು ಯಾವುದೇ ತಪ್ಪನ್ನು ಮಾಡಿಲ್ಲ ಎಂದು. ಇಷ್ಟರಲ್ಲೇ ಚಂದನ್ ಭೇಟಿ ಮಾಡಿ ಅವಳ ಸಂಸಾರನ ಸರಿ ಮಾಡಬೇಕು ಎಂದು ನಿರ್ಧರಿಸಿದೆ. ನನ್ನ ಗಂಡ ನನ್ನ ಜೀವನವನ್ನು ಹಾಳು ಮಾಡಿದ, ಹಾಗಂತ ನಾನು ಗಂಗಾಳ ಬದುಕನ್ನು ಹಾಳು ಮಾಡಿದರೆ ಆ ದೇವರು ಕೂಡ ಮೆಚ್ಚಲು ಸಾಧ್ಯವಿಲ್ಲ. ಅಂತಹ ಅತಿ ದೊಡ್ಡ ತಪ್ಪನ್ನು ನಾನು ಮಾಡಿದ್ದೇನೆ ಅಂತ ಪ್ರತಿದಿನ ನಾನು ದೇವರನ್ನು ನೆನೆದು ಅಳುತ್ತಿದ್ದೆ. ಗಂಗಾ ಮಗಳೇ, ನಿನ್ನಿಂದ ಆದರೆ ಈ ತಾಯಿಯ ಕ್ಷಮಿಸಿಬಿಡು. ನಾನು ನಿನಗೆ ತುಂಬ ಕಷ್ಟ ಕೊಟ್ಟಿದ್ದೇನೆ.
ಇನ್ಮೇಲೆ ನಾನು ನಿನ್ನ ಅಳೋದಿಕ್ಕೆ ಬಿಡುವುದಿಲ್ಲ. ನಿನ್ನ ಸಂಸಾರವನ್ನು ಸರಿ ಮಾಡುವ ಜವಾಬ್ದಾರಿ ನನ್ನದು. ಮುಂದಿನ ವಾರ ಚಂದನ್ ನನ್ನ ಮೀಟ್ ಮಾಡೋಕ್ಕೆ ಬರುತ್ತಿದ್ದಾನೆ. ನಿನ್ನ ತಪ್ಪು ಇದರಲ್ಲಿ ಯಾವುದೂ ಇಲ್ಲ ಅಂತ ಅವನಿಗೆ ಎಲ್ಲ ವಿಷಯವನ್ನು ಹೇಳಿ ನಿಮ್ಮಿಬ್ಬರನ್ನು ಮತ್ತೆ ಒಂದು ಮಾಡುವ ಜವಾಬ್ದಾರಿ ನನ್ನದು ಮಗಳೇ. ನನಗೆ ಈ ಒಂದೇ ಒಂದು ಅವಕಾಶವನ್ನು ಕೊಡು ಅಂತ ಅಮ್ಮ ಪತ್ರದಲ್ಲಿ ಬರೆದಿದ್ದಳು. ಆ ಪತ್ರವನ್ನು ಓದಿ ನನಗೆ ದುಃಖ ತಡೆಯಲಾಗಲಿಲ್ಲ. ಜೀವನದಲ್ಲಿ ನನಗೆ ತಿಳಿಯದ ಹಾಗೆ ಏನೆಲ್ಲ ನಡೆದಿದೆ. ಆದರೆ ಅಮ್ಮನ ಈ ಪರಿಸ್ಥಿತಿ ನನಗೆ ಅರ್ಥವಾಗುತ್ತದೆ. ಒಂದು ಹೆಣ್ಣಿಗೆ ತಾಯ್ತನ ತುಂಬ ಮುಖ್ಯವಾಗಿರುತ್ತೆ. ಅದನ್ನು ನನ್ನ ತಂದೆ ಕಿತ್ಕೊಂಡ್ರು ಅನ್ನೋದು ನನ್ನ ಮೇಲೆ ದ್ವೇಷನ ಹುಟ್ಟುಹಾಕೋ ಹಾಗೆ ಅಮ್ಮನಿಗೆ ಮಾಡಿತು. ಹಾಗಾಗಿ ಅವಳು ನನ್ನ ಮೇಲೆ ದ್ವೇಷ ಸಾಧಿಸಿದಳು. ಅದಕ್ಕೆ ನಾನು ಬಲಿಯಾದೆ. ಅಮ್ಮನನ್ನು ನಾನು ಮನಸಾರೆ ಕ್ಷಮಿಸಿದೆ. ಯಾಕಂದರೆ ಅವಳು ನನ್ನನ್ನು ಹಸುಗೂಸಿದ್ದಾಗಿಂದ ತುಂಬ ಚೆನ್ನಾಗಿ ಪ್ರೀತಿಯಿಂದ ನೋಡಿಕೊಂಡಿದ್ದಳು. ನನ್ನ ಸ್ವಂತ ತಾಯಿಯ ಬಗ್ಗೆ ಒಂದು ದಿನನೂ ಯೋಚನೆ ಬರದೇ ಇರೋ ಥರ ಬೆಳೆಸಿದ್ಲು. ನಂತರ ನಾನು ಆ ಪತ್ರವನ್ನು ಮಡಚಿ ಇಟ್ಟುಕೊಂಡು ತಕ್ಷಣ ಆಪರೇಷನ್ಗೆ ಬೇಕಾದ ದುಡ್ಡನ್ನು ತೆಗೆದುಕೊಂಡು ಆಸ್ಪತ್ರೆಗೆ ಹೋದೆ. ಆದರೆ ಅಮ್ಮ ಅಷ್ಟರಲ್ಲಿ ತೀರಿಕೊಂಡಿದ್ದಳು. ಅಮ್ಮನ ಕಾರ್ಯವೆಲ್ಲ ಮುಗಿಸಿದ ನಂತರ ಚಂದನ್ಗೆ ನಾನು ಅಮ್ಮ ಬರೆದಿದ್ದ ಪತ್ರವನ್ನು ಕೊಟ್ಟೆ. ಅದನ್ನು ಓದಿದ ಚಂದನ್ ಕೂಡ ಜೋರಾಗಿ ಅಳಲು ಶುರು ಮಾಡಿದ. ನನ್ನನ್ನು ಕ್ಷಮಿಸಿಬಿಡು ಗಂಗಾ ಎಂದು ತಬ್ಬಿಕೊಂಡು ಜೋರಾಗಿ ಅಳುತ್ತಿದ್ದನು. ನಾನು ದೊಡ್ಡ ಪಾಪಿ, ನನ್ನ ದಯವಿಟ್ಟು ಕ್ಷಮಿಸಿಬಿಡು ಎಂದು ಕೆಳಗೆ ಕುಸಿದು ಕುಳಿತುಕೊಂಡರು. ಇನ್ನು ಜೀವನದಲ್ಲಿ ನಿನಗೆ ಎಂದಿಗೂ ನಾನು ಈ ರೀತಿ ಮಾಡೋದಿಲ್ಲ ಅಂತ ಪ್ರಮಾಣ ಮಾಡಿದರು. ಅಪ್ಪ ಅವರು ಮಾಡಿದ ತಪ್ಪಿಗೆ ಅಮ್ಮ ತೀರಿಕೊಂಡ ನಂತರ ಹಾಸಿಗೆ ಹಿಡಿದರು. ಈಗ ಅವರಿಗೆ ಎದ್ದು ನಿಲ್ಲಲು ಸಹ ಶಕ್ತಿ ಇಲ್ಲ. ಅವರೆಲ್ಲ ಚಟುವಟಿಕೆಗಳು ಮಲಗಿದ್ದಲ್ಲಿಯೇ ಆಗುತ್ತಿವೆ. ಅದಕ್ಕಾಗಿ ನಾನು ಚಂದನ್ ನನ್ನ ತವರು ಮನೆಯಲ್ಲಿಯೇ ಇದ್ದೇವೆ. ಯಾಕಂದರೆ ಅಪ್ಪನನ್ನು ನೋಡಿಕೊಳ್ಳಬೇಕು, ಅವರಿಗೆ ಇಲ್ಲಿ ಯಾರೂ ಇಲ್ಲ. ಚಂದನ್ ಕೂಡ ಇದಕ್ಕೆ ಒಪ್ಪಿಕೊಂಡಿದ್ದರು. ಈಗ ಚಂದನ್ ಮಕ್ಕಳ ಬಗ್ಗೆ ಮಾತನಾಡುವುದಿಲ್ಲ. ಕೊನೆಗೆ ಚಂದನ್ ಮತ್ತೆ ನಾನು ಮಕ್ಕಳ ವಿಷಯದಲ್ಲಿ ಒಂದು ನಿರ್ಧಾರಕ್ಕೆ ಬಂದೆವು. ತಂದೆ ತಾಯಿ ಇಲ್ಲದ ಎರಡು ಮಕ್ಕಳನ್ನು ದತ್ತು ತೆಗೆದುಕೊಂಡೆವು. ಇದರಿಂದ ಈಗ ಚಂದನ್ ತುಂಬ ಸಂತೋಷದಲ್ಲಿದ್ದಾನೆ. ಈಗ ನಮ್ಮ ಮನೆಯಲ್ಲಿ ಮಕ್ಕಳ ನಗು ಅಳು ಎಲ್ಲವೂ ಕೇಳಿಸುತ್ತದೆ. ನಾವಿಬ್ಬರು ಈಗ ತುಂಬ ಸಂತೋಷವಾಗಿದ್ದೇವೆ. ಈಗ ನಮ್ಮ ದತ್ತು ಮಕ್ಕಳೇ ನಮ್ಮ ಸ್ವಂತ ಮಕ್ಕಳು, ಅದರಲ್ಲಿ ಯಾವುದೇ ಅನುಮಾನವಿಲ್ಲ. ಚಂದನ್ ಈಗ ನನ್ನನ್ನು ಸಣ್ಣ ಸಣ್ಣ ವಿಷಯಗಳಿಗೆ ತುಂಬ ಕೇರ್ ಮಾಡಿ ನೋಡಿಕೊಳ್ಳುತ್ತಾರೆ. ಈಗ ನಾನು ಮತ್ತು ಚಂದನ್ ಮಕ್ಕಳೊಂದಿಗೆ ತುಂಬ ಸಂತೋಷದಿಂದಿದ್ದೇವೆ. ನಮ್ಮ ಸಂಸಾರ ಕೂಡ ತುಂಬ ಚೆನ್ನಾಗಿ ನಡೆಯುತ್ತಿದೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.